ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಗುರುಗಳು ಹಂಗೆ, ಗುರುಗಳು ಸಭೆಲ್ಲ ಗುರುಗಳು ಹಂಗೆ, ಗುರುಗಳು ಏನು ತೀರ್ಮಾನ ಇಲ್ಲ, ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿರೋದು, ನಾವು ತೀರ್ಮಾನ ಮಾಡೋಕ್ಕಾಗ್ತದ?
ಏನ್ ತೀರ್ಮಾನ ಮಾಡಿದ್ರು ಸರ್? ಏನ್ ತೀರ್ಮಾನ ಮಾಡಿದ್ರು ಸರ್? ಏನಂತ ಸಲಹೆಗಳೇ?
ಕ್ಯಾಬಿನೆಟಲ್ಲಿ ಇವತ್ತು ತೀರ್ಮಾನ ಆಗಬೇಕಾಗಿರೋದು. ನಿನ್ನೆ ನಮ್ಮ ಅಮೀರ್ ಶರೀಯತ್ ಗುರುಗಳು ಮೀಟಿಂಗ್ ಕರೆದಿದ್ರು, ಅದೇ ಯಾವ ಥರ ಇದೆ, ಯಾವ ಥರ ಮಾಡಕ್ಕೆ ಕೊಟ್ಟಿದ್ದೀರಂತ ಅವನು ಹೇಳಿದ್ದೀನಿ ನಾನು. ನಾವಿನ್ನೂ ಏನೂ ತೀರ್ಮಾನ ತಗೊಂಡಿಲ್ಲ. ಇವತ್ತು ಕ್ಯಾಬಿನೆಟ್ ಚರ್ಚೆಗೆ ಕರೆದವ್ರೆ, ಈ ಕ್ಯಾಬಿನೆಟಲ್ಲಿ ಚರ್ಚೆ ಆದಮೇಲೆ ಗೊತ್ತಾಗ್ತದೆ ಏನಂತ.
ಸರ್, ಒಕ್ಕಲಿಗರು ಮತ್ತೆ ಲಿಂಗಾಯತರು ವಿರೋಧ ಮಾಡ್ತಿದ್ದಾರೆ, ಜಾಸ್ತಿ ಕಡಿಮೆ ತೋರಿಸಿದ್ದಾರೆ.
ಜಾಸ್ತಿ ಮುಸ್ಲಿಮರು ಜಾಸ್ತಿ ಇದ್ದಾರೆ ಅಂತ
ಈಗ ಏನು ಮಾಡಬೇಕಂತ ತೀರ್ಮಾನ ಏನಾಗಿಲ್ಲ, ಹೆಂಗೆ ವಿರೋಧ ಮಾಡ್ತಾರೆ? ಈಗ ಒಂದು ನಿಮಿಷ, ಈಗ ತೀರ್ಮಾನ ಆದಮೇಲೆ ತಾನೇ, ಈಗ ಇನ್ನೂ ತೀರ್ಮಾನನೇ ಆಗಲಿಲ್ಲ ಏನು, ಈಗ ಕ್ಯಾಬಿನೆಟ್ ಆದಮೇಲೆ ಮಾತಾಡ.
ಯಾಕೆ ಸ್ವಲ್ಪ
ಗುರುಗಳು ಹಂಗೆ, ಗುರುಗಳು ಸಭೆಲ್ಲ ಗುರುಗಳು ಹಂಗೆ, ಗುರುಗಳು ಏನು ತೀರ್ಮಾನ ಇಲ್ಲ, ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿರೋದು, ನಾವು ತೀರ್ಮಾನ ಮಾಡೋಕ್ಕಾಗ್ತದ?
ಏನ್ ತೀರ್ಮಾನ ಮಾಡಿದ್ರು ಸರ್? ಏನ್ ತೀರ್ಮಾನ ಮಾಡಿದ್ರು ಸರ್? ಏನಂತ ಸಲಹೆಗಳೇ?
ಕ್ಯಾಬಿನೆಟಲ್ಲಿ ಇವತ್ತು ತೀರ್ಮಾನ ಆಗಬೇಕಾಗಿರೋದು. ನಿನ್ನೆ ನಮ್ಮ ಅಮೀರ್ ಶರೀಯತ್ ಗುರುಗಳು ಮೀಟಿಂಗ್ ಕರೆದಿದ್ರು, ಅದೇ ಯಾವ ಥರ ಇದೆ, ಯಾವ ಥರ ಮಾಡಕ್ಕೆ ಕೊಟ್ಟಿದ್ದೀರಂತ ಅವನು ಹೇಳಿದ್ದೀನಿ ನಾನು. ನಾವಿನ್ನೂ ಏನೂ ತೀರ್ಮಾನ ತಗೊಂಡಿಲ್ಲ. ಇವತ್ತು ಕ್ಯಾಬಿನೆಟ್ ಚರ್ಚೆಗೆ ಕರೆದವ್ರೆ, ಈ ಕ್ಯಾಬಿನೆಟಲ್ಲಿ ಚರ್ಚೆ ಆದಮೇಲೆ ಗೊತ್ತಾಗ್ತದೆ ಏನಂತ.
ಸರ್, ಒಕ್ಕಲಿಗರು ಮತ್ತೆ ಲಿಂಗಾಯತರು ವಿರೋಧ ಮಾಡ್ತಿದ್ದಾರೆ, ಜಾಸ್ತಿ ಕಡಿಮೆ ತೋರಿಸಿದ್ದಾರೆ.
ಜಾಸ್ತಿ ಮುಸ್ಲಿಮರು ಜಾಸ್ತಿ ಇದ್ದಾರೆ ಅಂತ
ಈಗ ಏನು ಮಾಡಬೇಕಂತ ತೀರ್ಮಾನ ಏನಾಗಿಲ್ಲ, ಹೆಂಗೆ ವಿರೋಧ ಮಾಡ್ತಾರೆ? ಈಗ ಒಂದು ನಿಮಿಷ, ಈಗ ತೀರ್ಮಾನ ಆದಮೇಲೆ ತಾನೇ, ಈಗ ಇನ್ನೂ ತೀರ್ಮಾನನೇ ಆಗಲಿಲ್ಲ ಏನು, ಈಗ ಕ್ಯಾಬಿನೆಟ್ ಆದಮೇಲೆ ಮಾತಾಡ.
ಯಾಕೆ ಸ್ವಲ್ಪ?
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.